ಪರಮೇಶ್ವರ್ CM ಆಗ್ಬೇಕಾ? ಯಾಕೆ? ಯಾಕೆ? ನೀವು ಅವ್ರ ಅಭಿಮಾನಿನಾ?
ನನಗೆ ಅವ್ರಂದ್ರೆ ಪಂಚ ಪ್ರಾಣ.
ಪಂಚಪ್ರಾಣ. ಓಕೆ, CM ಆದ್ರೆ ಖುಷಿನಾ? CM ಆದ್ರೆ ಖುಷಿ.
ಖುಷಿ. ಯಪ್ಪ, ಊಟನೇ ಮಾಡಲ್ಲ ನಾನು.
ಅವತ್ತು ಊಟ ಮಾಡಲ್ಲ?
ಉಪವಾಸ ಇರ್ತೀನಿ.
ಹೌದಾ?
ಅವ್ರು ನನ್ಗಂದ್ರೆ ಪಂಚ ಪ್ರಾಣ ಇಷ್ಟ.
ಹೌದು. ಒಳ್ಳೇದ್ ಮಾಡಿದ್ರ? ಏನ್ ಮಾಡಿದ್ರು?
ಆಗ್ಲೇಬೇಕು.
ಏನ್ ಮಾಡಿದ್ರು ಒಳ್ಳೇದು?
ನನಗೆ ಮನೆ ಕಟ್ಸ್ಕೊಟ್ರು ಅವ್ರು.
ಆಮೇಲೆ?
ದುಡ್ಡು ಬರಂಗ್ ಮಾಡಿದ್ರು.
ಆಮೇಲೆ? ಮನೆ ಕಟ್ಸ್ಕೊಟ್ಟು ದುಡ್ಡು ಬರಂಗ್ ಮಾಡಿದ್ರ? ಅದಕ್ಕೆ CM ಆಗ್ಬೇಕು.
ಆಗ್ಬೇಕು, ಅವ್ರು ಆಗ್ಲೇಬೇಕು, ಆಗ್ಲೇಬೇಕು.
ವೀಕ್ಷಕರೇ, ರಾಜ್ಯದಲ್ಲಿ ಮುಖ್ಯಮಂತ್ರಿ ಕುರ್ಚಿ ಕದನದ್ದೇ ಸದ್ದು. ಒಂದು ಕಡೆ ಕುರ್ಚಿ ಹಿಡಿಯಲು ಬಂಡೆ ಖ್ಯಾತಿಯ ಡಿಕೆಶಿ ಗುಡಿ ಗುಂಡಾರ ಹೋಮ ಹವನ ಸೇರಿದಂತೆ ಮಾಡದ ಕಸರತ್ತುಗಳೇ ಇಲ್ಲ. ತನ್ನಲ್ಲಿರುವ ಎಲ್ಲ ವಿದ್ಯೆಗಳನ್ನು ಪ್ರಯೋಗಿಸುತ್ತಾ ಕುರ್ಚಿ ಗಿಟ್ಟಿಸಲು ಸರ್ವ ಯತ್ನ ನಡೆಸುತ್ತಿರುವಾಗಲೇ ಸಿದ್ದು ಹಾಗೂ ಡಿಕೆಶಿ ಕುರ್ಚಿ ಫೈಟಲ್ಲಿ ಗೃಹ ಮಂತ್ರಿ ಕಾಂಗ್ರೆಸ್ನ ಹಿರಿಯ ನಾಯಕ ಡಾಕ್ಟರ್ ಜಿ ಪರಮೇಶ್ವರ್ ಕೂಡ ಸಿಎಂ ಕುರ್ಚಿಗೆ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಕ್ಲೈಮ್ ಮಾಡ್ತಾನೆ ಇದ್ದಾರೆ. ಇದರ ನಡುವೆ ಅವರ ಬೆಂಬಲಿಗರು, ಅಭಿಮಾನಿಗಳು ಕೂಡ ಕುರ್ಚಿಯಿಂದ ಸಿದ್ದು ಕೆಳಗಿಳಿದರೆ ಪರಮೇಶ್ವರ್ ಅವರನ್ನೇ ಮುಖ್ಯಮಂತ್ರಿಯನ್ನಾಗಿ ಮಾಡಿ ಅಂತ ತಮ್ಮ ಪ್ರತಿಭಟನೆ ಮೂಲಕ ಹಕ್ಕೊತ್ತಾಯ ಮಾಡ್ತಾ ಇದ್ದು, ಇಂದು ಕೂಡ ತುಮಕೂರು ನಗರದ ಟೌನ್ ಹಾಲ್ ಬಳಿ ಪರಮೇಶ್ವರ್ ಸಿಎಂ ಮಾಡಿ ಎನ್ನುವ ಹೋರಾಟವನ್ನು ನಡೆಸಲಾಯಿತು.
ದಲಿತ ದೊರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, karnataka ದ ದಲಿತ ದೊರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ, ದಲಿತ ದೊರೆ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ರಿಗೆ. ದಲಿತ ಸಿಎಂ, ದಲಿತ ಸಿಎಂ, ದಲಿತ ಸಿಎಂ ಡಾಕ್ಟರ್ ಜಿ ಪರಮೇಶ್ವರ್ಗೆ, ಡಾಕ್ಟರ್ ಜಿ ಪರಮೇಶ್ವರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ.
ಬೇಕು.
ದಲಿತ ಸಿಎಂ ಬೇಕೇ ಬೇಕು, ದಲಿತ ಸಿಎಂ ಬೇಕೇ ಬೇಕು, ದಲಿತ ಸಿಎಂ ಬೇಕೇ ಬೇಕು, ದಲಿತ ಸಿಎಂ ಬೇಕೇ ಬೇಕು. ಡಾಕ್ಟರ್ ಜಿ ಪರಮೇಶ್ವರ್ ಸಿಎಂ ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು,
ದಲಿತ ಸಿಎಂ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು,
ದಲಿತ ಸಿಎಂ ಆಗಲೇಬೇಕು,
ಆಗಲೇಬೇಕು, ಆಗಲೇಬೇಕು. ಡಾಕ್ಟರ್ ಜಿ ಪರಮೇಶ್ವರ್ಗೆ, ಡಾಕ್ಟರ್ ಜಿ ಪರಮೇಶ್ವರ್ಗೆ
ಬೇಕು.
ಸಿಎಂ ಆಗಲೇಬೇಕು, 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 ಆಗಲೇಬೇಕು.
ದಲಿತ ಸಿಎಂ ಬೇಕೇ ಬೇಕು, ದಲಿತ ಸಿಎಂ, ದಲಿತ ಸಿಎಂ, ದಲಿತ ಸಿಎಂ
ಬೇಕೇ ಬೇಕು, ಬೇಕೇ ಬೇಕು, ಆಗಲೇಬೇಕು.
ಡಾಕ್ಟರ್ ಜಿ ಪರಮೇಶ್ವರ್ ಯುವ ಸೈನ್ಯ ಸಂಘದ ರಾಜ್ಯಾಧ್ಯಕ್ಷರಾದ ನಗುತಾ ರಂಗನಾಥ್, ಗೌರವಾಧ್ಯಕ್ಷರಾದ ಭೀಮಸಂದ್ರ ಮಹೇಶ್ ನೇತೃತ್ವದಲ್ಲಿ ಪರಮೇಶ್ವರ್ ಅವರನ್ನು ಸಿಎಂ ಮಾಡಬೇಕೆಂದು ಒತ್ತಾಯಿಸಿ ಟೌನ್ ಹಾಲ್ ಬಳಿ ಕೆಲಕಾಲ ಮಾನವ ಸರಪಳಿ ನಿರ್ಮಿಸಿ ಪ್ರತಿಭಟನೆ ನಡೆಸಿದರು.
ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದ ಕೊರಟಗೆರೆ ಗ್ರಾಮಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅರಕೆರೆ ಶಂಕರ್ ತಮ್ಮ ಅಭಿಪ್ರಾಯ ತಿಳಿಸಿದ್ದು ಹೀಗೆ. ನೀವು ಈಗ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೊರಟಗೆರೆ, ಅರಕೆರೆ ಶಂಕರ್, ಇವತ್ತೇನು ಪ್ರತಿಭಟನೆ ಯಾಕೆ ಮಾಡ್ತಿದ್ರಿ ಹೇಳಿ?
ಎಸ್, ಅರಕೆರೆ ಶಂಕರ್ ಮಾತಾಡ್. ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಕಂಡಂತ ಕಪ್ಪು ಚುಕ್ಕೆ ಇಲ್ತಕ್ಕಂಥ ಏಕೈಕ ವ್ಯಕ್ತಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಸತತವಾಗಿ 8 ವರ್ಷಗಳ ಕಾಲ ಕೆಪಿಸಿಸಿ ಅಧ್ಯಕ್ಷರಾಗಿ 2 ಬಾರಿ MLA, 2 ಬಾರಿ MPಗೆ ಬಿ ಫಾರಂ ಹಂಚಂತ ಯಾರಾದರೂ ಇದ್ರೆ ಈ ರಾಜ್ಯದಲ್ಲಿ ಅದು ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವರು ಆ್ಯಕ್ಚುಲಿ ದಲಿತ ಸಮುದಾಯದಿಂದ ಬಂದಂಥವ್ರು. ಇವರಿಗೆ ಸಂವಿಧಾನವನ್ನು ಬರೆಯಕ್ಕಂಥ ಹಕ್ಕನ್ನು ಅವತ್ತು ಹಿಂದೆ ಯಾರಾದರೂ ಕೊಟ್ಟಿದ್ರೆ ಅವತ್ತು ಅಂಬೇಡ್ಕರ್ ಅವರಿಗೆ, ಅಂಬೇಡ್ಕರ್ ಸಂವಿಧಾನವನ್ನು ಬರೀಬೇಕಾದ್ರೆ ಅವರು ದಲಿತರು ಅಂತ ಇದು ಮಾಡಿದ್ರು. ಅದೇ ರೀತಿ ಈ ರಾಜ್ಯದಲ್ಲಿ CM ಏನಾದರೂ ಖಾಲಿ ಆದರೆ ಸಿದ್ದರಾಮಯ್ಯನವ್ರಿಗೆ ರಾಜೀನಾಮೆ ಕೊಡಿಸಿದ್ರೆ ಮತ್ತೆ ಅವ್ರನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರ ಹಿಂದಿನಿಂದ ಏನು 8 ವರ್ಷದ ಅಥವಾ ಕೆಪಿಸಿಸಿ ಅಧ್ಯಕ್ಷರಾಗಿ ದುಡಿದಿದ್ರು ಅಂಥವ್ರನ್ನ ಮೊದಲನೇದಾಗಿ ಪರಿಗಣಿಸಬೇಕು. ಮತ್ತೆ ಇವರು ಪ್ರಪ್ರಥಮವಾಗಿ DK ಶಿವಕುಮಾರ್ಗೂ ಕೊಡಲಿ, ನಮ್ದೇನು ಅಭ್ಯಂತರ ಇಲ್ಲ. ಮೊದಲನೇದಾಗಿ ಪರಮೇಶ್ವರ್ ಅವ್ರಿಗೆ ಕೊಡಲಿ. ಮೊದಲು ಕೆಪಿಸಿಸಿ ಅಧ್ಯಕ್ಷರಾಗಿ 2 ಬಾರಿ ಕಾಂಗ್ರೆಸ್ ಸರ್ಕಾರವನ್ನು ಅಧಿಕಾರಕ್ಕೆ ತಂದಿದ್ದಾರೆ. ಹಾಗಾಗಿ ಅವ್ರಿಗೆ ಮೊದಲನೇದಾಗಿ ಈ ರಾಜ್ಯದಲ್ಲಿ 3 ಬಾರಿ ಯಾರಾದರೂ ಗೃಹ ಸಚಿವರಾಗಿರೋದಿರಲಿ ಅಥವಾ ಏನಾದರೂ ಒಂದು ಕಪ್ಪು ಚುಕ್ಕೆ ಇಲ್ದಲೆ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಯಾರಿಗಾದ್ರೂ ಕರ್ಕೊಂಬಂದು ನನ್ನ ಮಗ ನಿಲ್ಲಿ, ನಮ್ಮ ಅಪ್ಪ ನಿಲ್ಲಿ, ನನ್ನ ಅಣ್ಣನ ಮಕ್ಕಳು ನಿಲ್ಲಿ, ಯಾವತ್ತೂ ಆ ಥರ ರಾಜಕಾರಣ ಮಾಡಿದ್ರಲ್ಲ, ಫ್ಯಾಮಿಲಿ ರಾಜಕಾರಣಿ ಅಲ್ಲ.
ಅವಲ ಅರ್ಹತೆ
ಏಕೈಕ ವ್ಯಕ್ತಿ ಡಾಕ್ಟರ್ ಬಿ ಅಂಬೇಡ್ಕರ್ ಯಾವ ರೀತಿ ಮಾಡಿದ್ರೋ ಆ ರೀತಿ ಯಾರಾದರೂ ಈ ರಾಜ್ಯದಲ್ಲಿದ್ರೆ ಡಾಕ್ಟರ್ ಜಿ ಪರಮೇಶ್ವರ್ ಒಬ್ಬರೇ. ಹಾಗಾಗಿ ನಾವು ಅವ್ರಿಗೆ ಹಕ್ಕೊತ್ತಾಯ ಮಾಡ್ತಾ ಇದ್ದೀವಿ. ಈ ಮೂಲಕ ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ, ಕೆಪಿಸಿ ಅಧ್ಯಕ್ಷರಿಗೂ ಕೂಡ ಹೇಳೋದಕ್ಕೆ ಬಯಸ್ತೀವಿ, ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳೋಕೆ ಬಯಸ್ತೀವಿ. ನೀವು 5 ವರ್ಷ ಮುಂದುವರಿದಾರೆ ನಮ್ದೇನು ತಕರಾರಿಲ್ಲ. ನೀವೇನಾದ್ರೂ ರಾಜೀನಾಮೆ ಕೊಟ್ಟರೆ CM change ಆಗಬೇಕು ಅಂತ ಬದಲಾವಣೆ ಏನಾರ ಬಂದ್ರೆ ದಲಿತರನ್ನ ಕನ್ಸಿಡರ್ ಮಾಡ್ರಿ, ಡಾಕ್ಟರ್ ಜಿ ಪರಮೇಶ್ವರ್ ಅವರೇ ಈ ರಾಜ್ಯದ ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳೋದಕ್ಕೆ ಬಯಸ್ತೀವಿ.
ಮತ್ತೊಂದು ವಿಶೇಷ ಅಂದರೆ ವೃದ್ಧೆಯೊಬ್ಬರು ಕುಣಿಯುತ್ತಲೇ ಪ್ರತಿಭಟನೆಯಲ್ಲಿ ಭಾಗಿಯಾಗಿ ಪರಮೇಶ್ವರ್ ಬದುಕಿಗೆ ಕೊಟ್ಟ ಆಸರೆ ನೆನಪಿಸುತ್ತಾ ರಾಜ್ಯದ ಮುಖ್ಯಮಂತ್ರಿ ಆಗಲಿ ಅನ್ನೋ ತನ್ನ ಮಹದಾಸೆಯನ್ನು ಕೂಡ ವ್ಯಕ್ತಪಡಿಸಿದರು.
ಪರಮೇಶ್ವರ್
ಪರಮೇಶ್ವರ್ CM ಆಗ್ಬೇಕಾ?
ಹಾ, ಆಗ್ಲೇಬೇಕು.
ಯಾಕೆ?
ನನ್ಗೆ ಅವ್ರು ಒಳ್ಳೇದ್ ಮಾಡಿದ್ರು.
ಯಾಕೆ ಒಳ್ಳೇದು ಮಾಡಿದ್ರ?
ಹಾ, ಆಗ್ಲೇಬೇಕು.
ಏನು ಮಾಡಿದ್ರು? ಏನು ಮಾಡಿದ್ರು ಒಳ್ಳೇದು?
ನನಗೆ ಮನೆ ಕಟ್ಸ್ಕೊಟ್ರು ಅವ್ರು,
ಆಮೇಲೆ
ದುಡ್ಡು ಬರಂಗ್ ಮಾಡಿದ್ರು ಅಷ್ಟೇ ಸ್ವಾಮಿ.
ಆಮೇಲೆ ಮನೆ ಕಟ್ಸ್ಕೊಟ್ಟು ದುಡ್ಡು ಬರಂಗೆ ಮಾಡಿದ್ರಾ?
ಹಾ ಹಾ, ಆಗ್ಬೇಕು, ಅವ್ರು ಆಗ್ಲೇಬೇಕು, ಆಗ್ಲೇಬೇಕು.
ಅದಕ್ಕೆ CM ಆಗಬೇಕು. ಓಕೆ, ನೀವು ಅವ್ರ ಅಭಿಮಾನಿನಾ?
ಹಾ, ನನಗೆ ಅವ್ರಂದ್ರೆ ಪಂಚ ಪ್ರಾಣ.
ಹಾಂ, ಪಂಚಪ್ರಾಣ. ಓಕೆ, CM ಆದರೆ ಖುಷಿನಾ?
ಆ ಹಾ, ಖುಷಿ.
CM ಆದರೆ ಖುಷಿ.
ಅಯ್ಯಪ್ಪ, ಊಟನೇ ಮಾಡಲ್ಲ ನಾನು.
ಅವತ್ತು ಊಟ ಮಾಡಲ್ಲ?
ಉಪವಾಸ ಇರ್ತೀನಿ.
ಹೌದಾ?
ಅವ್ರು ನನ್ಗಂದ್ರೆ ಪಂಚಪ್ರಾಣ ಇಷ್ಟ.
ಹೌದಾ? ಯಾವ ಊರು ನಿಮ್ಮದು?
ಶಿರಾ.
ಶಿರಾ. ಹೆಸರೇನು?
ರಂಗಮ್ಮ.
ರಂಗಮ್ಮ, ಎಷ್ಟು ವರ್ಷದಿಂದ ಅಭಿಮಾನ?
ಯಪ್ಪ, ನನ್ಗೆ ಇವಾಗ ವಯಸ್ಸು 64.
ಹಾಂ, ಪರಮೇಶ್ವರ್ ಕಂಡ್ರೆ ಯಾಕೆ ಇಷ್ಟ?
ನನ್ನ ತವ್ರ ಮನೆ ಅದೇ, ಗಂಡನ ಮನೆ ಅದೇ.
ನಾ ಪರಮೇಶ್ವರ್ ಕಂಡ್ರೆ ಯಾಕೆ ಇಷ್ಟ ನಿಮಗೆ?
ನಮ್ಗೆ ಅದೇ ಇಷ್ಟ. ಹೊಲ ನನಗೆ ಮನೆ ಇರಲಿಲ್ಲ, ಗುಡಿಸ್ಲಾಗಿದ್ದೆ. ಮಳೆ ಬಂದ್ರು ಸೋರದು, ನೀರು ಹೊರಡೋಯ್ತಿದ್ದೆ. ನಮ್ಮಪ್ಪ ಮನೆ ಮಾಡಿಸ್ಕೊಟ್ಟ. ನನಗೆ 800 ರೂಪಾಯಿ ದುಡ್ಡು ಬರಂಗ್ ಮಾಡ್ದ. ಇವಾಗ 1200 ಬರುತ್ತೆ. 60 ವರ್ಷ.
ಆಯ್ತು.
ಇಂದ ನಾನು ಮನೆ ಕಟ್ಕೊಂಡು ಇವತ್ತು ನೆಮ್ಮದಿಯಾಗ ಇದ್ದೀನಪ್ಪ. 800 ರೂಪಾಯಿ ಬರೋದು ಇವಾಗ 1200 ಬರುತ್ತೆ.
ಉಳಿದಂತೆ ರಕ್ತದಲ್ಲೇ ಕಾಂಗ್ರೆಸ್ ಹೈಕಮಾಂಡ್ಗೆ ಪತ್ರ ಬರೆದ ಅಭಿಮಾನಿಗಳು ಸಿದ್ದು ಕುರ್ಚಿಯಿಂದ ಇಳಿದ್ರೆ ಸಜ್ಜನ, ಕಳಂಕರಹಿತ, ಸಮರ್ಥ ದಲಿತ ಸಮುದಾಯದ ಪರಮೇಶ್ವರ್ ಸಿ.ಎಂ ಮಾಡುವ ಮೂಲಕ ದಲಿತ ಸಮುದಾಯಕ್ಕೆ ಅವಕಾಶ ಒದಗಿಸಬೇಕೆಂಬ ಒತ್ತಾಯ ಮಾಡಿದರು. ಇಲ್ಲಿದೆಯಾ? ಬ್ಲಡ್ನಿಂದ ಕೆಂಪು ಕಾಣ್ತತೆ.
ಆ ಬೆಳ್ಳು ಕೆಳಗಡೆ ಇಳಿಸಿ ಬ್ಲಡ್ ಕಾಣ್ಬೇಕಂದ್ರೆ ಅಣ್ಣ.
ಬ್ಲಡ್ ಇಲ್ಲೇ.
ಬ್ಲಡ್ ಬಡ್ಸ್ಕೊಳ್ಳೋಣ ಇಲ್ಲ ಒಂದು.
ತುಮಕೂರಿನ ದಲಿತ ನಾಯಕರಿಗೆ.
ಸಿದ್ದರಾಮಯ್ಯ ಸೇರಿದಂತೆ ಕಾಂಗ್ರೆಸ್ಸಿಗರಿಗೆ ದಲಿತರ ಋಣ ಜಾಸ್ತಿ ಇದ್ದು ಅದೇನು ಮಾಡ್ತಾರೆ ಅನ್ನೋದನ್ನು ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಿದೆ. Bureau report, Belagere news.